ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಕ್ರಾಸ್ ಬಳಿ ಸರ್ಕಾರಿ ಬಸ್ ಮತ್ತು ಶಾಲಾ ಬಸ್ ನಡುವೆ ಸಂಭವಿಸಿದ ಅಪಘಾತಕ್ಕೆ ಶಾಲಾ ಮಕ್ಕಳು ಸಾವನ್ನಪ್ಪಿದ್ದಾರೆ. ಈ ಅಪಘಾತಕ್ಕೆ ತಗ್ಗು ಗುಂಡಿಗಳು ಕಾರಣ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮನವಿ ಮತ್ತು ನ್ಯಾಯದ ಮೇಲೆ ಒತ್ತಾಯವಿದ್ದು ಎಐಇಇ ಸಾಮುವೇಲಪ್ಪ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಮಕ್ಕಳನ್ನು ಕಳೆದುಕೊಂಡ ಕುಟುಂಬಸ್ಥರಿಗೆ ನ್ಯಾಯ ನೀಡಬೇಕು, ಹಾಗೆಯೇ ಇದಕ್ಕೆಲ್ಲ ಕಾರಣರಾದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು ಎಂದು ಪ್ರತಿಭಟನೆ ಮಾಡಿದ್ದಾರೆ.
ಯಾರು ಲೋಯಲ್ ಸ್ಕೂಲ್ ಹುಡುಗ ಇವು ಏನು ಜಂಗ್ಲಿ ತುಂಗ ದಂಗ ತುಂಬಿದಂಗೆ ತುಂಬ್ತಾನೆ ಹುಡುಗರು ಒಂದ್ರ ಮೇಲೆ ಒಂದು. ಅದೇ ಸೀಟ್ ಲೆವೆಲ್ ಇದ್ದಿದ್ರೆ ಇವತ್ತು ಆ ಹುಡುಗರು ಸತ್ತಿದ್ದಿಲ್ಲ. ಯಾಕೆ ಸಾಯ್ತಿದ್ದಿಲ್ಲ ಅಂದ್ರೆ ಅವ್ನ ಡ್ರೈವರ್ ಫ್ರಂಟಿಗೆ ಕುಡಿಸ್ತಿದ್ದಿಲ್ಲ, ಈ ಕಡೆ ಕುಡಿಸ್ತಿದ್ದ ಅವ್ನು. 60 ಹುಡುಗರು ಇದ್ರ ಅದ್ರಾಗ ಸತ್ತಿದ್ರ 5 ಹುಡುಗರು ಅಂತ ಮಾಹಿತಿ ಇದೆ, ಇನ್ನ ಪಕ್ಕ ಗೊತ್ತಿಲ್ಲ. 5 ಹುಡುಗರು ಅಂತ. ಅವು 2 ಹುಡುಗರಂತೂ ಇಲ್ಲಿ ಮಾತಾಡಕತ್ತಿದ್ರು, ಕಾಲ್ ಹೋದ್ರು ಇನ್ನೊಂದು ಹುಡುಗಂದು ಕಾಲ್ ಇಲ್ಲಿ ಕಟ್ಟಾಗ್ಯದ, ಒಂದು 2 ಕಾಲ್ ಕಟ್ಟಾಗ್ಯಾವ, ಹೋಗಿಲ್ಲ ಮಾತಾಡ್ತಿದ್ರು. ನೀರ್ ಕುಡಿಸಿದ್ವಿ ಅಣ್ಣ, ನಮ್ ಕಾಲಿಲ್ಲ ಅಂತ ನಾವ್ ಏನ್ ಹೇಳ್ಬೇಕು? ಅದಕ್ಕೆ ನಾನೇನ್ ಹೇಳೋದು, DC ಸಾಹೇಬರು ಎಲ್ಲಾ ಪ್ರೈವೇಟ್ ಶಾಲೆಗಳು ಓನರ್ಗಳಿಗೆ ಕರೆಸಿ ಎಷ್ಟು ಆಮೇಲೆ ಇವು ಗಾಡಿಗಳು ಇದಾವ, ಬಸ್.
ಈ ದಿನ ನಡೆದಿರ್ತಕ್ಕಂಥ ಘಟನೆ ಭಾಳ ದುರದೃಷ್ಟಕರವಂಥ ದಿನ. ಈಗಾಗಲೇ ಸುಮಾರು 3 ಜನ ಸತ್ತು ಸಮಾಧಿ ಆಗಿಬಿಟ್ಟಾರ. ಆ ಮಕ್ಕಳು ನೋಡಿದ್ನಪ್ಪ ಅಂದರೆ ಕಾಲು ಒಂದು ಕಡೆಗೆ, ಕೈ ಒಂದು ಕಡೆಗೆ ಆಗಿ ಇವತ್ತು ಬಹಳ ದುಃಖದಲ್ಲಿರ್ತಕ್ಕಂಥ ಸಮಾವೇಶ ಇದು. ಸುಮಾರು ಸಿಂಧನೂರ್ಲಿಂದ ಹಿಡಿದು ರಾಯಚೂರುವರೆಗೆ ರೋಡು ರಿಪೇರ್ ಮಾಡ್ತಕ್ಕಂಥವ್ರೇ ಇಲ್ಲ. ಇಲ್ಲಿ ಯಾರನ್ನ ಕೇಳಬೇಕು? ಇಲ್ಲಿ ಎಷ್ಟೋ ಆಕ್ಸಿಡೆಂಟ್ಗಳಾದವು. ಮೊನ್ನೆ ನಮ್ಮ ಕಪ್ಗಲ್ ಹುಡುಗ ಆಕ್ಸಿಡೆಂಟ್ ಆಯ್ತು ಹೋದ, ಅವನ ಲಾರಿನೇ ಸಿಗ್ಲಿಲ್ಲ ಅಂತ.
ಬರೀ ಗೌಡ್ರೆ,
ಎಲ್ಲೇ ಇರ್ತಕ್ಕಂಥ ಭಯೋತ್ಪಾದಕರು ಸಿಗ್ತಾರ, ಇಲ್ಲಿ ಇರ್ತಕ್ಕಂಥ ಲಾರಿ ಒಬ್ಬ ಓನರ್ ಹಿಡಿಯೋಕ್ಕಾಗಿಲ್ಲ ಅಂದ್ರೆ ಇದೆಂತ ದುರದೃಷ್ಟಕರವಂತಕ್ಕಂಥದ್ದು. ಈಗಾಗಲೇ ಸರ್ಕಾರ ಬರೇ ಮೂಡ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ಕಾಲ ಕಳೆ ಕಚ್ಚದ. ಈ ರೋಡ್ ರಿಪೇರ್ ಮಾಡ್ತಕ್ಕಂಥವ್ರು ಒಬ್ಬರು ಅವ್ರಿಗಿಲ್ಲ. ಯಾಕೆ? ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ. ಇಲ್ಲಿರ್ತಕ್ಕಂಥ CM ಬೇಜವಾಬ್ದಾರಿ, ಇಲ್ಲಿರ್ತಕ್ಕಂಥ
ಅಲ್ಲ ಸರ್, ಇದೊಂದು ಈ ರಸ್ತೆ ಅಪಘಾತ ಆಗಿದೆ, ಯಾರ ಕಾರಣ? ಏನು ಲೋಕೋಪಯೋಗಿ ಇಲಾಖೆಯವ್ರ ಕಾರಣ?
ಇದಕ್ಕ
ಯಾರ ಕಾರಣ ಬೇಕಾದ್ರೆ ಯಾಕಂದ್ರೆ ಗುಂಡಿ ಮುಚ್ಚುವುದಕ್ಕೆ.
ಲೋಕ ಉಪಯೋಗಿ ಇಲಾಖೆ ಆಮೇಲೆ KRDB ಈ ರೋಡ್ ಏನ್ ಮಾಡ್ತಾರಲ್ಲ ಇವ್ರು ರೋಡ್ ಮಾಡೋಕ್ಕಾಲಕ್ಕ ಅಲ್ಲಿ ಒಂದು ಬೋರ್ಡ್ ಇಟ್ಟು ದಾರಿ ಮಾಡಿ ಕೊಡ್ಬೇಕು ಹೋಗಂಥವ್ರಿಗೆ ಬರೋಂಥವ್ರಿಗೆ. ಅದು ವ್ಯವಸ್ಥೆ ಇಲ್ಲ. ಆಮೇಲೆ ಇಲ್ಲಿರ್ತಕ್ಕಂಥ ಶಾಸಕರು ಸಹಿತ ಇದ್ರ ಬಗ್ಗೆ ಬೇಜವಾಬ್ದಾರಿ. ಅವರು ಇಲ್ಲಿ ನೋಡು, ಈಗ ಇಲ್ಲಿಂದ ಹಿಡಿದು ರೋಡು ಪ್ಯಾಚ್ ವರ್ಕ್ ಮಾಡಕ್ಕೇನು ಮೊನ್ನೆ ಮಾಡ್ಯಾರ, ಸಿಮೆಂಟ್ ಹಾಕಿ ಮಾಡ್ಯಾರ. ಸಿಮೆಂಟ್ ಹಾಕಿ ಮಾಡಿದ್ರೆ ಇರ್ತದ?
ಸಿಮೆಂಟ್ ಕಂಕರ್ ಹಾಕಿ ಮಾಡ್ರೆ ಕಂಕರ್ ಇನ್ನೊಬ್ಬರಿಗೆ ಹೊಡೆದ್ರೆ ಮನೆ ತಲೆ ಹೊಡೆದ.
ಅಟ್ಲೀಸ್ಟು ಡಾಂಬರು ಕಂಕರ್ ಆಯ್ಕೆ ಮಾಡಿದ್ನಪ್ಪ ಅಂದ್ರೆ ದಾರಿ ಹೋಗಕ್ಕೆ ಅನುಕೂಲ ಆಗ್ತದೆ ಜನರಿಗೆ. ಅದನ್ನು ಮಾಡೋಕ್ಕಾಗವಲ್ತು. ಸಚಿವರು ಓಡಾಡ್ತಾರೆ ಈ ರೋಡಿಗೆ.
ಯಾರು ಸರ್?
ಎಲ್ಲ ಸಚಿವರು ಓಡಾಡ್ತಾರ್ರಿ,
ಸಚಿವರು NS Bosaraj ಸಾಹೇಬರು ಸತ್ಯ ಓಡಾಡ್ತಾರ, ಅವರನ್ನು ನೋಡ್ಬೇಕಲ್ಲ ಅಟ್ಲೀಸ್ಟ್.
ಅಧಿಕಾರಿಗಳನ್ನು ಓಡಾಡ್ತಾರೆ ಸರ್. ಇಲ್ಲಿ ಅಧಿಕಾರಿಗಳು ಓಡಾಡ್ತಾರ, ಎಲ್ಲ ಜಂಪ್ ತಪ್ಪಿಸ್ತಾರ.
ಇಷ್ಟು ಜನ ಸಾಯ್ತಾರ,
ಈ ಬಸ್ ಅವ್ನ ಕಾರಣ ಏನು? ಜಂಪ್ ತಪ್ಪಿಸಿ ಕಾರಣ ಈಗ ಆಕ್ಸಿಡೆಂಟ್ ಆದಂಗ ಅವ್ನ್ ಜಂಪಿಗೆ ಬೀಳ್ತ ಅಂತೇಳಿ ಆ ಬಸ್ಸಿಗೆ ಕೂತೇನ್ರಿ ಬಂದು.
ಇಷ್ಟು ಜನರು ಸಾಯ್ತಾರ, ಮತ್ತೆ ಇವರಿಗೆ ಜ್ಞಾನ ಇಲ್ಲ ಅಂದ್ರೆ ಹೆಂಗ? ಇವರಿಗೆ ಮತ್ತೆ ಹೆಂಗ ಹಾಕ್ಬೇಕು? ಇವ್ರ ಮೇಲೆ ಹೆಂಗ ತರಬೇಕು? ಈಗ ಏನಿಲ್ಲ, ಈಗ ಸಡನ್ಲಿ ರೋಡ್ ಪ್ರಾರಂಭ ಮಾಡಬೇಕು. KRDB ಮತ್ತು ಆ PWD ಮೇಲೆ FIR ಆಗ್ಬೇಕು.
FIR ಅಮನತ್ ಮೇನ್ ಅನಾಹುತ ಆಗ್ಬೇಕ್ರಿ.
ಯಾವುದೇ ಕಾರಣಕ್ಕೆ FIR ಆಗಿ ಅಮಾನತ್ ಆಗ್ಲೇಬೇಕು.
ಅವನು ಆಗ್ಲೇಬೇಕು.
ಒಂದು ವೇಳೆ ಆಗಿಲ್ಲ ಅಂದ್ರೆ
ಬಾರ ಸಿನ್ನೂರುವರೆಗೆ ರಾಯಚೂರುವರೆಗೆ ಪ್ಯಾಚ್ ವರ್ಕ್ ಹಾಕ್ಲೇಬೇಕು.
ಈಗ ಇವ್ರು ಏನಾದ, ಇವ್ರು ಏನು ವರ್ಕ್ ಮಾಡ್ತಾರೆ ರೋಡ್ನವರು? ಈ ವರ್ಕ್ ಮಾಡೋ ಕಾಲಕ್ಕ ಅಟ್ಲೀಸ್ಟ್ ಪ್ಯಾಚ್ ವರ್ಕನ್ನು ಮಾಡ್ಕೋಬೇಕಲ್ಲ. ಈಗ ಅದನ್ನು ತಪ್ಸಕ್ಕೆ ಹೋಗಿ ಅವನು ಸ್ಕೂಲ್ ಬಸ್ಸಿಗೆ ಬಿದ್ದುಬಿಟ್ಟಾನ. ಹೀಗಾಗಿ ಭಾಳ ದೊಡ್ಡ ದುರಂತ. ಈಗಾಗಲೇ ಭಾಳಷ್ಟು ಸಮಯ ಆಗ್ಯದ. ಇನ್ನು ಅಲ್ಲಿ ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ಸುಮಾರು ನೋಡು 9 ಗಂಟೆಲಿಂದ ಇಲ್ಲಿವರೆಗೆ ಕಾಯ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬರೋಕ್ಕಾಗಲ್ಲ ಅಂದ್ರೆ ಇಷ್ಟು ಬೇಜವಾಬ್ದಾರಿ ಇದ್ರೆ ಹೆಂಗ?
8:30 PWನೂ ಬಂದಿಲ್ಲ, ರೋಡಿನವನು ಬಂದಿಲ್ಲ ಇನ್ನ.
ದಯಮಾಡಿ ಸಂಬಂಧಪಟ್ಟ PWD ಅವನ FIR ಆಗಬೇಕು, KRDB FIR ಆಗಬೇಕು, ಅವ್ರನ್ನ ಅಮಾನತು ಮಾಡಬೇಕು. ಅಮಾನತು ಮಾಡಲಿಲ್ಲಪ್ಪ ಅಂದ್ರೆ ಈ ತಾಲೂಕಿನ ಜನರು ಉಗ್ರ ಹೋರಾಟ ಮಾಡಬೇಕಾಗ್ತದ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚರ ವಹಿಸ್ಬೇಕು.
ಇಂದು ಏನು ಮಾನ್ವಿ ಪಟ್ಟಣದ ಒಂದು ಹೃದಯ ಭಾಗದಿಂದ ಹಿಡಿದು ಇಲ್ಲಿವರೆಗೂ ಲೋಕೋಪಯೋಗಿ ಇಲಾಖೆ ಹಾಗೂ National Highway Authority of India ಏನಿದು ರಾಷ್ಟ್ರ ಹೆದ್ದಾರಿಯನ್ನು ಮಾಡಲು ಹೊಂಟಿದೆ, ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ರಸ್ತೆ ಏನು ಅವರು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಹೌದು, ಅವರು ಪ್ರಿಕಾಷನ್ಸ್ ಗೊತ್ತಿಲ್ಲ ಅವರಿಗೆ. ಇಲ್ಲಿರುವಂಥ ಇಂಜಿನಿಯರ್ಗಳು ಅವ್ರು ಇಂಜಿನಿಯರ್ ಅಲ್ಲ, ಅವ್ರು ಇಂಜಿನಿಯರ್ ಕೆಲಸ ಮಾಡೋಕ್ಕೆ ಲಾಯಕ್ಕಿಲ್ಲ. NHA ಅವರು ಕೆಲಸ ಮಾಡುವಾಗ ಸಂಪೂರ್ಣವಾಗಿ ಅಲ್ಲಿರುವಂಥ ಗ್ರಾಮಸ್ಥರಿಗೆ ಮತ್ತು ಅಕ್ಕಪಕ್ಕ ರಸ್ತೆಯಲ್ಲಿರುವ ಮನೆಗಳಿಗೆ ನೋಟಿಸ್ ಕೊಡ್ಬೇಕು ಅವರು. ಇಲ್ಲಿ ಹೆದ್ದಾರಿ
ಅಲ್ಲ ಸರ್, ಈಗ ಘಟನೆ ಆಗಿದಲ್ಲ, ಮಕ್ಕಳೆಲ್ಲ ಸಾವನ್ನಪ್ಪಿದ್ದಾರೆ, ಅದ್ರ ಬಗ್ಗೆ ಏನ್ ಸರ್, ಯಾರ ಕಾರಣ ಇದಕ್ಕೆಲ್ಲ?
ಇದಕ್ಕೆ ನೇರವಾಗಿ ಕಾರಣ ಲೋಕೋಪಯೋಗಿ ಇಲಾಖೆ ಏನು ಶಾಮಿಲಪ್ಪ ಅವರಿದ್ದಾರೆ, ಮಸೂದ್ ಜೆ ಅವರಿದ್ದಾರೆ, ಅವರು ತಕ್ಷಣನೇ ಅಮಾನತಾಗಬೇಕು. ಶಾಮಿಲಪ್ಪ ಅವರಿಗೆ ಫೋನ್ ಮಾಡಿದರೆ ಫೋನಲ್ಲಿ ಸಿಗಲ್ಲ, ಅವರು ಆಫೀಸಿಗೆ ಬರಲ್ಲ. ಅವರು ಪ್ರಭಾರಿ ಏನು AW ಅಂತ ಆಗಿದ್ದಾರೆ, ಅವರು ಆ ಹುದ್ದೆಗೆ ಲಾಯಕಲ್ಲ, ಅವನು ನಾಲಾಯಕ ಏನ್ರಿ, ಯಾವತ್ತೂ ಅವನ ಆಫೀಸಾಗ ಇರಲ್ಲ. ಮಸೂದ್ ಜೆ ಅವ್ರು ಏನು ಮಾಡ್ತಾರಂತಂದ್ರೆ, ಮಸೂದ್ ಜೆ ಅವ್ರಿಗೆ ಫೋನ್ ಮಾಡಿದ್ರೆ, ಸಾರ್ ನಿನ್ನೆ ನಾವೇನ್ ಮಾಡೀವಿ, ಕಲ್ಲಾಕಿ ಮುಚ್ಚಿವಿ, ಅದು ಯಾರಿಗಂತ ತಗಲ್ತದಂತ ಮುಂಜಾನೆ 4 ಗಂಟೆಗೆ ಕಸ ಬಳಸಕ್ ಹಚ್ಚಿವಿ, ಇವತ್ತು ಜೀವನೇ ಹೋಗ್ಯಾವ ಮಸೂದ್ ಸಾಬು, ಮಸೂದ್ ಸಾಬು ಇವತ್ತು ಜೀವ ಹೋಗ್ಯಾವ, ಅದೇ ನಿನ್ ಮಕ್ಳಿಗೆ ಗತಿ ಆದ್ರೆ ಏನ್ ಕಾರಣ? ಈ ಪಾಪ ಲೋಕೋಪಯೋಗಿ ಇಲಾಖೆ ತಲೆ ಮೇಲೆ ಐತೆ, ಅರ್ಥ ಮಾಡ್ಕೊಳ್ರಿ. ಇವತ್ತು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ನಮ್ದೇನ್ ಪ್ರಮುಖವಾದ ಬೇಡಿಕೆ ಏನಾದ, ಲೋಕೋಪಯೋಗಿ ಇಲಾಖೆಯ ನಿರ್ಲಕ್ಷ್ಯ ಅಧಿಕಾರಿಗಳಿಗೆ ಸಂಪೂರ್ಣವಾಗಿ ಅಮಾನತು ಮಾಡಬೇಕು ಮೊದಲನೇದು. ಎರಡನೇದು, National Highway Authority of India ಏನು ಇಂಜಿನಿಯರ್ಸ್ ಇದ್ದಾರೆ, ಏನ್ ಆ ಗುತ್ತೇದಾರ ಇದ್ದಾನೆ, ಆ ಗುತ್ತೇದಾರ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು ಅವನಿಗೆ.
ಅಲ್ಲ ಸರ್, ಇದೊಂದೇನಂದ್ರೆ ಲೋಕೋಪಯೋಗಿ ಇಲಾಖೆ ಇರ್ತಕ್ಕಂಥ ಗುಂಡಿ ಮುಚ್ಚೋದಕ್ಕೆ ಈಗ ಲಕ್ಷಾಂತರ ರೂಪಾಯಿ ಕೊಟ್ಟಿದ್ರು ಕೂಡ ಸರ್ಕಾರ ಯಾಕೆ ಗುಂಡಿ ಮುಚ್ಚಲ್ಲ ಸರ್? ಇದೆಲ್ಲ ಯಾರು ಡ್ಯೂಟಿ ಮಾಡಿದಾರಾ?
ಸರ್ ಸರ್
ಎಲ್ಲ ಲೂಟಿ ಸರ್, ಭ್ರಷ್ಟಾಚಾರ.
ಮೊನ್ನೆ ತಾನೇ KDB meeting ಅಲ್ಲಿ ಸನ್ಮಾನ್ಯ ಜನಪ್ರಿಯ ಸಚಿವರು NS Bosaraj ಸಾಹೇಬ್ರು ಏನ್ ಮಾಡಿದ್ದಾರೆ, ಮೊದಲು ಏನ್ ಮಾಡ್ತೀವಿ ಗೊತ್ತಿಲ್ಲ, ದಾರಿ ಗುಂಡಿ ಮುಚ್ಚಿ ಅಂತೇಳಿ ದುಡ್ಡು ಕೊಟ್ಟಾರ ಕರ್ನಾಟಕ ಸರ್ಕಾರದಿಂದ. ಶಿವಲಿಂಗಪ್ಪ ಏನು ಈ ಶಾಮಿಲಪ್ಪ ಏನ್ ಮಾಡ್ಯಾನೆ, ಮಸೂದ್ ಜೈ ಶಾಮಿಲಪ್ಪ ಸೇರಿ ತಮ್ಮ ಜೇಬಿಗೆ ದುಡ್ಡು ಹಾಕೊಂಡು ಅಲ್ಲಿ ಅಕ್ಬರ್ ಸಾಬು ಎಮ್ಮೀರಣ್ಣ ಕಂಕರ್ ಮಿಷಿನ್ ಆದ ಒಂದೆರಡು ಟ್ರಿಪ್ ಟ್ರಾಲಿಯಾಗ ತುಂಬ್ಕೊಂಡ್ ಬಂದು ಸುರುವಿ ಜನರ ಜೀವನ ತಗನಕ್ ಹೋಗ್ಬಿಟ್ಟಾರ. ಈ ತಿಂಗಳಲ್ಲಿ ಇದು 4ನೇ ಅಪಘಾತ KSRTC ಇಲಾಖೆಯಿಂದ. ಮೊನ್ನೆ ನಸ್ಲಾಪುರಲ್ಲಿ 27 ಜನ ಸಂಪೂರ್ಣ ಅಸ್ತವ್ಯಸ್ತ ಆದ್ರು, ಒಬ್ಬ ಮಹಿಳೆ ಸತ್ತೋದ್ರು. ಆಯ್ತು, ನಸ್ಲಾಪುರಲ್ದು ಕ್ಷಮೆ ಆಗಲಿ, ಅದು ಬಿಡು, ಸ್ಪೀಡ್ ಲಿಮಿಟ್ ಇತ್ತು, ಅದೇನೋ ಡ್ರೈವರ್ದು ಕಟ್ಟಾಯ್ತು ಹೋಯ್ತು. ಇವತ್ತು ಈ ಗುಂಡಿಯಿಂದ ಆಗಿದೆ ಅಲ್ಲ ಸ್ವಾಮಿ, ಗುಂಡಿಯಿಂದ ಏನು ಇವತ್ತಿನ ಮಕ್ಕಳು ನಾಳೆಯ ಪ್ರಜೆ ಅಂತೇಳಿ ನಮ್ಮ ಮುಸ್ತಫಾ ಅವರು ಅಂದ್ರು, ಅವರ ಭವಿಷ್ಯತ್ತೇನು? ಅವರು ಡಾಕ್ಟರ್ ಆಗ್ತಿದ್ರೇನೋ, ಇಂಜಿನಿಯರ್ ಆಗ್ತಿದ್ರೇನೋ, ಸಂಪೂರ್ಣವಾಗಿ ಅವ್ರೇನು ಸೈಂಟಿಸ್ಟ್ ಆಗ್ತಿದ್ರೇನೋ, ಅದು ಏನು ಅವರು ವಿದ್ಯೆ ಓದಿಸ್ತೀನಿ ಅಂತಂದಿದ್ರು. ಈ ಮಕ್ಕಳಿಗೆ ಈ ಸರ್ಕಾರ ಮತ್ತು ಸರ್ಕಾರ ಆಡಳಿತ ಅಧಿಕಾರಿಗಳು ಸಂಪೂರ್ಣವಾಗಿ ಅವ್ರ ಇನ್ಶೂರೆನ್ಸ್ ಕ್ಲೇಮ್ ಮಾಡಬೇಕು. ಎಲ್ಲಿ ಮಾಡಿಲ್ಲ ಅಂತಂದರೆ ಉಗ್ರವಾದ ಮಾನ್ವಿ ಬಂದು ಕರೆ ಕೊಡ್ತೀವಿ ನಾವು ಜನಸೇವಾ ಫೌಂಡೇಶನ್ ವತಿಯಿಂದ. ಆಮೇಲೆ ಇನ್ನೊಂದು, ತಕ್ಷಣವೇ DC ಅವ್ರು ಬಂದು ಎರಡನೇ ವಿಚಾರ ಆಲೋಚನೆ ಮಾಡದೆ, ಎರಡನೇ ಮಾತಾಡದೆ ಅವನು ಶಾಮಿಲಪ್ಪ AW ಹಾಗೆ ಮಸೂದ್ ಜೈ ಅವ್ರನ್ನ ಅಮಾನತು ಮಾಡಬೇಕು. ಅಮಾನತು ಮಾಡಿ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಬೆಳಿಗ್ಗೆ ವಾಕಿಂಗ್ ಬಂದಿದ್ದೆ, ಇಲ್ಲೇ ನಮ್ಮ ಹೊಲ ಇದೆ. ವಾಕಿಂಗ್ ಮಾಡ್ಕೊಂತ ಹಿಂಗೆ ಮ್ಯಾರೆ ಮೇಲೆ ವಾಕಿಂಗ್ ಆಗಿ ಮನೆಗೆ ಹೊಂಟಿದ್ದೆ ನಾನು. ಹೋಗಕ್ಕಲ್ಕ ಇವು ಬಸ್ಸಿನವನು ಏನು ಮಾಡಿದ್ದ, ಇಲ್ಲಿ ಒಂದು ಗುಂಡಿ ಇದೆ, ಆ ಗುಂಡಿ ತಪ್ಸಕ್ಕೆ ಹೋಗಿ ಸೀದಾ ಸ್ಕೂಲು ವ್ಯಾನಿಗೆ ಹೊಡೆದು ಬಿಟ್ಟ. ಸ್ಕೂಲ್ ವ್ಯಾನಿಗೆ ನಾನು ಹಿಂಗೆ ಅಡ್ಡ ಓಡಿ ಬಂದೆ. ನಾನು ಹಿಂಗೆ ಹೊಲ್ದಾಗ್ಲಿಂತ ಮತ್ತೆ ಹಂಗೆ ಹೋದ್ರೆ ಹಿಂಗೆ ಕೆಸರಿನಾಗ ಹಂಗೆ ಓಡಿ ಬಂದು ಹುಡುಗರ್ನ ಪರಿಸ್ಥಿತಿ ನೋಡಿದರೆ ಇವರೇ ಕಾಲುಗಳು ಎರಡು ಕಡೆ ಒಂದು ಕಡೆ ಬಿದ್ದಾವ. ಸಣ್ಣ ಹುಡುಗಂದು ಹಣ ಕಿತ್ರೆ ಅಂತಾರ, ಕಿತ್ರೆ ಅಂದಾಗ ನಾವು ಕಿತ್ತಕತ್ತೀವಿ. ಅದು ರಾಡು ಏನಾಗ್ಬಿಟ್ಟದ ಕಾಲಿಗೆ, ಅದು ಇದ್ರ ರಾಡ್ ಇರ್ತದಲ್ಲ, ಕಾಲು ಹಿಂಗೆ ಎರಡು ಕಾಲು ಕಟ್ಟಾಗ್ಬಿಟ್ಟವ, ಒಂದು ಕಾಲು ಸೈಡ್ ಬಿದ್ದದ. ನಾವು ಆ ಹುಡುಗರ್ನ ಪರಿಸ್ಥಿತಿ ನೋಡಿದರೆ ನಮ್ಗೆ ಅಷ್ಟು ನೋವು ಆಕ್ಕತ್ತದ ಅಲ್ಲಿ. ಆ ಪರಿಸ್ಥಿತಿಯಾಗ ಏನಂದ್ರೆ ಯಾರು ಕಿತ್ತವಲ್ರು ಮತ್ತೆ ವೀಡಿಯೋಗಳು ಮಾಡ್ಕೊಂತ ನಿಂತಾರ ಹುಡುಗರು ಎಲ್ಲರೂ. ಮತ್ತೆ ಡ್ರೈವರನು ಪಾಪ ಆ ಹುಡುಗರ್ನ ಕಿತ್ತಣ ಅಂತಂದ, ಮತ್ತೆ ಆ ಹುಡುಗರ್ನ ಎತ್ಕೊಂಡೆ ಕಾಲುಗಳು ಎಲ್ಲ ಅವತ್ತು ನೋಡ್ತೀನಿ, ಹೆಗಲ ಮೇಲೆ ಹಾಕೊಂಡಿನಿ, ಇನ್ನೂ ರಕ್ತ ಹಂಗೆ ಅದ, ಹೆಗಲ ಮೇಲೆ ಹಾಕೊಂಡಿನಿ, ಆ ಎರಡು ಕಾಲು ಗಾಡಿಯಾಗ ಬಿದ್ದಾವ. ಆ ಪರಿಸ್ಥಿತಿ ನೋಡಂಥದ್ದಿಲ್ಲ ಅಣ್ಣ, ಭಾಳ ನೋವಾಗ್ತದೆ ಮನಸ್ಸಿಗೆ.
ಕಾಲೆಲ್ಲ ಅಂತ ಕೇಳ್ತಾನ, ನನ್ನ ಕಾಲೆಲ್ಲ ಅಂತ ಕೇಳ್ತಾನ.
ಆ ಹಣ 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 ಅಂತಾನೆ, ಏನಪ್ಪ ಅಂದ್ರೆ ಎರಡು ಕಾಲು ನಾನು ಎಲ್ಲ ಹಣ ಅಂತಾನ. ನಾವು ಏನು ಉತ್ತರ ಕೊಡ್ಬೇಕು ಅದಕ್ಕೆ?
ಏನ್ ಉತ್ತರ ಕೊಡ್ಬೇಕ್ರಿ? ಈ ರೋಡ್ ಮಾಡ್ಲಿದ್ದು ಮೊದಲೇ ಆಗಿದ್ರೆ
ಇದೇ ಕುಂಟೆ ಇದೇ ಅವಾಗ ತೆಗ್ದಿದ್ದು ಗುಂಡಿ ಮುಚ್ಚಿಬಿಟ್ಟಿದ್ರೆ AW ಅವರು ಇಷ್ಟು ಅನಾಹುತ ಆಗಕ್ಕೆ ಕಾರಣನೇ ಇರ್ತಿದ್ದ. ಹಂಗೆ ಅವ್ನ ಬಸ್ಸಿನವನು ಅವ್ನ ಪಾಡಿಗೆ ಅವನು ಹೋಗ್ಬಿಡ್ತಿದ್ದ, ಇವನಿಗೆ ಇವ್ನಿಗೆ ಹೋಗ್ಬಿಡ್ತಿದ್ದ.
ಮುತ್ತುರತ್ನಗಳು ಓದ್ತಿದ್ವು.
ಅಂತ ರತ್ನಗಳು ಇವತ್ತಿನ ಮಕ್ಕಳ ನಾಡಿನ ಪ್ರಜೆಗಳು ಯಾವ ಯಾವ ಹುಡುಗರು ಹೆಂಗಿರ್ತಾವ ಅಂಬೋದು ಯಾನಿಗೆ ಗೊತ್ತು. ಅಂತ ಹುಡುಗರು 5 ಹುಡುಗರನ್ನ ಈ ಸತಿ ಆಗ್ಬಿಟ್ಟದ. ರವಿ ಸಾಬ್ರು ಮಾತಾಡಿ CMನಿಂದ ನಾವು ಅದು ಏನು ಮಾತಾಡಂತೆ CM ಆಫೀಸ್ಗೆ ಅವ್ರು ಸಾಬ್ರು ಹೋಗ್ಯಾರ. ಮತ್ತೆ ಹೈದ್ರಾಬಾದ್ಗೆ ಇಮಿಡಿಯೇಟ್ಲಿ ಐದು ಹುಡುಗರನ್ನ ಹೈದ್ರಾಬಾದಿಗೆ ಕಳ್ಸಿ ಅಂತ ರವಿ ಸಾಬ್ರು ಫೋನ್ ಮಾಡಿ DCಗೂ ಹೇಳ್ತೀನಿ ನಾನು ಅಂತೇಳಿ ನಮ್ಗೆ ಸಮಾಧಾನ ಹೇಳ್ಯಾರ. ರವಿ ಸಾಬ್ ಭಾಳ ಹೆಲ್ಪ್ ಮಾಡ್ಯಾನ ಇದರಲ್ಲಿ. 5 ಹುಡುಗರನ್ನ CMಲಿಂದ ಎಷ್ಟು ಪರಿಹಾರ ಬರ್ತದೆ ಅಷ್ಟು ನಾವು ಕೊಡ್ತೀವಂತ ಹೇಳ್ಯಾರ ಅವರು. ಆದ್ಮ್ಯಾಗ ಏನಂದ್ರೆ ಇದು AWಗೆ DC ಅವರು ಅಮಾನತ್ ಮಾಡ್ಬೇಕು. ಇದೇ ತೆಗ್ಗ ಅವಾಗೆ ಮುಚ್ಚಿದ್ರೆ ಏನು ಅನಾಹುತ ಆಗ್ತಿದ್ದಿಲ್ಲ.
ಆಮೇಲೆ
ಇದೇ ತೆಗ್ಗಲ್ಲ ಸರ್, ತೆಗ್ಗ ಅವ್ನು ತೆಗ್ಗು ಪಾರ ಆಗ್ಬೇಕಂತ ಇವನು ಈ ಕಡೆ ಬಂದ.
ಅಲ್ಲ ಪಾರ
ಅವ್ನು ನಾನು ಅಲ್ಲಿ ನಾನು ಹೊಲ್ದಾಗ್ಲಿಂತ ನೋಡ್ತಾ ಇದ್ದೀನಿ, ಹಿಂಗೆ ಬಂದ್ಬಿಟ್ಟ. ಆದರೆ ಇಲ್ಲಿ ಕಬ್ಗಲ್ ನಿರ್ಮಾಣಿಲಿ ಅಂತ ಹಿಡಿದು ಕುಳ್ಳಿ ಕ್ರಾಸ್ ತನ ಇಲ್ಲಿಗೆ 20 ಆಕ್ಸಿಡೆಂಟ್ ಅದು. ಮೊನ್ನೆ ನಮ್ಮ
ಯಾರು ಕೇರ್ ಮಾಡಿಲ್ಲ,
ಹುಡುಗರು ಇಬ್ಬರು ಸ್ಪಾಟ್ ಔಟು. ಇನ್ನ ಇದುವರೆಗಾಗಲಿ ಏನು ಅದ್ರದ್ದು ಪರ್ಮಿಷನ್ ಇಲ್ಲ, ಗಾಡಿ ಹುಡುಕಿಲ್ಲ, ಇದಾಗ್ಯದ.
ಗಾಡಿ ಹುಡುಕಿಲ್ಲ ಇನ್ನು ಇದುವರೆಗೆ
ಹಂಗಾಯ್ತು. ಮೊನ್ನೆ ಕುರ್ಡಿ ಕ್ರಾಸಿಗೆ ಒಬ್ಬನ ಕಲಾಸ ಆದ ರುಂಡ.
ರುಂಡನೇ ಇಲ್ಲ ರೀ, ರುಂಡನೇ ಸಿಕ್ಕಿಲ್ಲ.
ಅದೇ ಈಗ ರೋಡ್ ಮಾಡ್ಲಿ ರೀ, ಒಂದ್ ಸೈಡನ್ನ ಕ್ಲಿಯರ್ ನೀಟನ್ನ ಮಾಡ್ಬೇಕಲ್ಲ. ಈ ರೋಡ್ ಮಾಡ್ಲಿ, ಕಿತ್ಲಿ, ಯಾರು ಅಬ್ಜೆಕ್ಷನ್ ಇಲ್ಲ ಇದಕ್ಕೆ, ಮಾಡ್ಲಿ. ನಮಗೂ ಚತುಷ್ಪಥ ಆದ್ರೆ ಇಂಥ ಅನಾಹುತಗಳು ಆಗಂಗಿಲ್ಲ ಅಂಬದು ನಮ್ಗೆ ಇದಾದ ಎಲ್ಲರೂ ಸಹಕಾರ ಮಾಡಿವಿಲ್ಲ ಅವರು. ಆದರೂ ಈ ಕುಂಡಿ ಇವು ತೆಗ್ಗುಗಳು ಮುಚ್ಚಲಾರ್ದಂಗ ಅವರು ಕೆಲಸಗಳು ಸ್ಟಾರ್ಟ್ ಮಾಡ್ಯಾರಲ್ಲ. ಅವು ಕಂಕರ್ ಹಾಕ್ಯಾರ, ಕಂಕರು ಮಿಕ್ಸ್ ಮಾಡಿ ಕಂಕರ್ ಹಾಕ್ಯಾರ. ಇದಕ್ಕೆ ಬೆಸ್ಟ್ ಕಂಕರ್ ಹಾಕಿದ್ರೆ ಆ ಕಂಕರ್ ಮತ್ತೆ ಏನಾಗ್ತದ, ಗಾಡಿಗಳಿಗೆ ಸಿಡ್ಲ್ದಾಗತ್ತದ. ಸಿಡ್ಲಿಗೆ ಒಬ್ಬನಿಗೆ ತಲೆ ಹೊಡೆದ ಮನೆ ಕಬ್ಗಲ್ ಹುಡುಗಗ ಮಾನ್ಯಾಗ ಅಲ್ಲ, ಕಬ್ಗಲ್ ಹುಡುಗಂದು ಒಂದು ತಲೆ ಹೊಡೆದಿದ್ದ,
ಮೊನ್ನೆ ಮಾನ್ಯಾಗೆ ಹೊಡೆದ, ಮಾನ್ಯಾಗೆ ಮಾನ್ಯ ಹೊಡೆದ. ನಾನು ಒಕ್ಕಲ್ಕನೆ
ಹೊಡ್ದ ಕಬ್ಗಲವನ್ನು ಹೊಡೆದು.
ಕಬ್ಗಲ್ ಒಂದು ಹೊಡೆದ ನಾನು
ಹಾಂ, ಹೊಡೆದ, ಹೌದು.
ಕಬ್ಗಲಗ ಮಾನ್ಯ ಎರಡು
ಎರಡು ತೆಗ್ಗು. ಈಗ ಅದಕ್ಕೆ ಈಗ ಏನಾದ ಸಾಬ್ರು DC ಸಾಬ್ರು ಬರಬೇಕು. ನಮ್ಮ ಬೇಡಿಕೆ ಏನದಂದ್ರೆ ಅವರು DC ಸಾಬ್ರು ಬಂದು ಅವನು AW ಅವನು ಶಿವಾಯ ಅವರು ಬಂದು ಡೈಲಿ ಇದೇ ರೋಡಿಗೆ ತಿರ್ಗಾರ.
ಶಿವಲಿಂಗಪ್ಪ, ಶಾಮಿಲಪ್ಪ, ಶಾಮಿಲಪ್ಪ.
ಶಾಮಿಲಪ್ಪ ಅವ್ರು ಬಂದಾರಲ್ಲ, ಈ ರೋಡ್ ಮಾಡಾಕ ಮತ್ತೆ ಅವ್ರಿಗೆ ಏನು ಶಾಮಿಲ್ ಆದ ಅಂಬೋದು ಶಾಮಿಲಪ್ಪದ ಮಾಹಿತಿ ಕೊಡ್ಬೇಕು ನಮ್ಗೆ. ಆ ಮಕ್ಕಳಿಗೆ ಪರಿಹಾರ ಅದ, ಅವ್ರಿಗೆ ಏನಂತ ಅದ ಪರಿಹಾರ ಕೊಡಬೇಕು.
ಎದಕ್ಕಾಗಿಲ್ಲ.
ಅವು ಮತ್ತೆ ಏನಂದರೆ ಈಗ ನಮ್ಮ ಅವ್ರು DC ಬಂದು ನಮ್ಗೆ ಏನಂತ ಸಮಾಧಾನ ಹೇಳಿ ಹೋಗ್ಬೇಕಂತ ನಮ್ಮ ಬೇಡಿಕೆ.
ಸಿನ್ನೂರ್ಲಿಂದ ರಾಯಚೂರಿಗೆ ಪ್ಯಾಚ್.
ರಮೇಶ್ ನಾಯ್ಕ್ ಅಂತ ಹೇಳಿ ಸರ್ ಮಾತಾಡೋದು, ಗ್ರಾಮ ಪಂಚಾಯತ್ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮ ಸಾವ್ಕಾರ ಅವರು ಫೋನ್ ಮಾಡಿದ್ರು ನಮ್ಗೆ. ಸಡನ್ಲಿ ನಾವು ಇಲ್ಲಿಗೆ ಬಂದ್ವಿ. ಅಷ್ಟೊತ್ತಿಗೆ ಅರ್ಧ ಎಲ್ಲ ಸಾವ್ಕಾರ ಎಲ್ಲ ಶಿಫ್ಟ್ ಮಾಡಿದ್ರು.
ಶಿಫ್ಟ್ ಮಾಡಿದ್ವಿ 40 ಹುಡುಗರನ್ನ ಆಂಬುಲೆನ್ಸ್
40 ಹುಡುಗರನ್ನ ಶಿಫ್ಟ್ ಮಾಡಿದ್ರು, ಆಂಬುಲೆನ್ಸ್ಗೆ ಹಾಕಿ ಕಳಿಸಿದ್ರು. ಆಮೇಲೆ ಬಂದು ನೋಡಿದ್ವಿ. ಇನ್ನೊಂದು ವಿಷಯ ಏನಂದರೆ, ಇವು ಸ್ಕೂಲ್ಗಳು ಎಲ್ಲ ಸ್ಕೂಲ್ಗಳಿಗೆ ಅಧಿಕಾರಿಗಳು ಮೀಟಿಂಗ್ ಕರೆದು ಇನ್ಸೂರೆನ್ಸು, ಬ್ಯಾಡ್ಜ್ ಲೈಸೆನ್ಸು ಚೆಕ್ ಮಾಡಿ ಬ್ಯಾಡ್ಜ್ ಲೈಸೆನ್ಸ್ ಇದ್ದವ್ರಿಗೆ ಮಾತ್ರ ಗಾಡಿ ಸ್ಕೂಲ್ ಬಸ್ ನಡ್ಸೋಕೆ ಕೊಡ್ಬೇಕು ರೀ. ಮತ್ತು ಇಲ್ಲ ಅಂತಂದರೆ ಇವರು ಡ್ರೈವರು, ಟ್ಯಾಕ್ಟ್ರ್ ಡ್ರೈವರು, ಲಾರಿ ಡ್ರೈವರಿಗೆ ಇವರು ಬಸ್ಸಿಗೆ ಕಳಿಸ್ತಾರೆ, ಸ್ಯಾಲ್ರಿ ಕಡಿಮೆ ಇರ್ತದಂತ. ಸೀನಿಯರ್ಗಳನ್ನೇ ಕಳಿಸ್ಬೇಕು. ಮತ್ತು ಇನ್ಸೂರೆನ್ಸ್ ನಮ್ಮ ಎಲ್ಲ ಗಾಡಿಗಳಿಗೆ ಇನ್ಸೂರೆನ್ಸ್ ಇರಬೇಕು.
ಬಸ್ ಡ್ರೈವರ್ಗಳು
ಅಂದ್ರೆ ಇದು ಶಾಲೆಗೆ ಡ್ರೈವರ್ ಲೈಸೆನ್ಸ್ ಇಲ್ಲ ಅವರಲ್ಲಿ ಇಲ್ಲ ಸರ್?
ಹಂಗಂತ ಚೆಕ್ ಮಾಡ್ಬೇಕಂತ
ಅಲ್ಲ
ಕೆಲವೊಂದು ಐತ್ರಿ, ಕೆಲವೊಂದು ಇರಕಲ್ಲ.
ಹೇಳ್ತೀರಿ.
ಐದವ.
ಚೆಕ್
ಕೆಲವೊಂದು ಐದವ,
ಈಗ
ಮಾಡ್ಬೇಕಲ್ರಿ,
ಕೆಲವೊಂದು ಇಲ್ಲ ರೀ.
ಸರ್
ಗೌರ್ಮೆಂಟ್ ರೂಲ್ಸ್ ಅಲ್ಲ ಅದು.
ಇವಾಗ ಅದು
ಈಗ ಏನಾಗ್ಯದಂದ್ರೆ ಈಗ
ಸೀಟ್ ಲೆವೆಲು ಮಕ್ಕಳ ಸೀಟ್ ಲೆವೆಲ್ ಹಾಕ್ಬೇಕು. ಅದು 50, 70, 80 ಹಾಕ್ತಾರೆ ರೀ ಒಂದೊಂದು ಸ್ಕೂಲ್ ಬಸ್ಗಳು.
60 ಹುಡುಗರಿದ್ರು,
ಹಾಂ ಹಾಂ
ಅದಕ್ಕೆ ಸೀಟ್ ಲೆವೆಲ್ ಮೇಕಪ್ ಮಾಡ್ಬೇಕು. ಇನ್ನೊಂದು ಏನಂದ್ರೆ ಅವ್ರ ಲೈಸೆನ್ಸ್ ಇರ್ಬೇಕು ರೀ. ಯಾರ್ದು ಬ್ಯಾಡ್ದು ಲೈಸೆನ್ಸ್ ಇರ್ಬೇಕು, ಯಾರು ಗಾಡಿ ಡ್ರೈವರ್ದು ಒಬ್ಬರು, ಅವರಿಂದ ಇನ್ನೊಬ್ಬರು ಹೆಲ್ಪರ್ ಇರ್ಬೇಕು.
ಬ್ಯಾಡ್ಜ್ ಇರ್ಬೇಕು.
ಅಲ್ಲಿ ಹೆಲ್ಪರ್ ಇಲ್ಲ.
ಅಂದ್ರೆ ಈ ಶಾಲೆಯಲ್ಲಿ ಸುಮಾರು 80ರಿಂದ 70 ವಿದ್ಯಾರ್ಥಿಗಳಿದಾರಾ ಸರ್?
ಐದಾರು ಸರ್.
ಹಾಂ ಹಾಂ ಅದೇ ಅದೇ
ಹಾಂ, ಐದಾರು ಸರ್.
ಅದಕ್ಕೂ ಅಲ್ರಿ ಮುಂದೆ ಅನಾಹುತ ಅದೂ ಆಗ್ಬೋದ್ರಿ. ಮುಂದೆ ಮಕ್ಕಳು ಹೆಚ್ಚಿಗೆ ಆಗಿ ಅದೂ ಆಗ್ಬೋದ್ರಿ. ಅದು ಆಗ್ಲಾರ್ದಂಗೆ ಇವಾಗ ಎಚ್ಚೆತ್ಕೋಬೇಕಂತ ಅವರಲ್ಲಿ ಕೇಳ್ಕೊಂತೀವ್ರಿ.
ಇದೆಲ್ಲ ಕಾರಣ ಗುಂಡಿ ಗುಂಡಿ ಸರ್.
ಗುಂಡಿ ಗುಂಡಿ ಸರ್. AW ಅವರು ಇದು ಸುಮಾರು ಸಹಿತ ನಾವು ಲೆಟರ್ ಕೊಟ್ಟಿವಿ ಸರ್ AW ಅವ್ರಿಗೆ. ಮಾನವಿಲಿಂದ ಕಪ್ಗಾಲಾಗ ಎರಡು ಆಕ್ಸಿಡೆಂಟ್ ಆದವ್ರಿ.
ಯಾರು ಸರ್ AW ಯಾರು?
AW Shamilappa.
ನೀವೇನಂದ್ರೆ ಏನಂತ ಹೇಳಿದ್ರೆ ಅವ್ರಿಗೆ?
ಏನಂತೇಳಿ ಲೆಟರ್ ಕೊಟ್ಟಿ ಸರ್, ಹಿಂಗೆ ಗುಂಡೆ ಇದಾವ, ಮೊನ್ನೆ ನಮ್ಮಲ್ಲಿ ಆಕ್ಸಿಡೆಂಟ್ ಆಗ್ಯದ, ಎರಡು ಸ್ಪಾಟ್ ಔಟ್ ಆಗ್ಯಾವ, ಅದ್ರ ಬಗ್ಗೆ ನೀವು ಗುಂಡಿ ಮುಚ್ಚಿದ್ರೆ ಅದು ಏನನ್ನ ಮುಂದೆ ಅನಾಹುತ ಆಗವು ತಪ್ಸಕ್ಕಾಗ್ತದ, ಅದ್ರ ಇಮಿಡಿಯೇಟ್ಲಿ ಅದನ್ನ ಗುಂಡಿ ಮುಚ್ಚರ ಅಂತ ಹೇಳಿದ್ವಿ ಸರ್. ಅದಕ್ಕೂ ಆ್ಯಕ್ಷನ್ ತಗೊಂಡಿಲ್ಲ ಸರ್ ಅವರು. ಹಾಂ.